Hi friends, welcome back to our channel. ನಾನಿವತ್ತು ತೋರಿಸ್ತಿದ್ದೀನಿ ಹೂ ಕಟ್ಟೋದನ್ನು. ಬಿಗ್ನರ್ಸ್ ಸಹ ತುಂಬ ಈಸಿಯಾಗಿ ಹೂ ಹೇಗೆ ಕಟ್ಟೋದು ಅಂತ ಹೇಳಿ. ನಿಧಾನಕ್ಕೆ ನೋಡಿ, ಮೊದಲಿಗೆ ಆ ಕಡೆಗೊಂದು ಹೂ ಈ ಕಡೆಗೊಂದು ಹೂ ಇಟ್ಕೊಳ್ಳಿ. ಒಂದೆರಡು ಸುತ್ತು ಸುತ್ತಿ ಆದ ನಂತರ ತೋರು ಬೆರಳನ್ನ ಕೆಳಗಡೆ ಬಂದು, ಸಾರಿ ಸೆಂಟ್ರ್ ಬೆರಳು ಕೆಳಗಡೆ ದಾರ ಬರಬೇಕು, ತೋರು ಬೆರಳ ಮೇಲೆ ದಾರ ಬರಬೇಕು. ಆ ರೀತಿ ಹಿಡ್ಕೊಂಡು ನೋಡಿ ಈ ರೀತಿ ನಾಟ್ ಹಾಕ್ಕೊಳ್ಳಿ. ತುಂಬ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಬಿಗ್ನರ್ಸ್ ಸಹ ಬೆ ಈಸಿಯಾಗಿ ಹೂ ಕಟ್ಟಬಹುದು. ನಿಧಾನಕ್ಕೆ ನಾನು ಯಾವ ರೀತಿ ಕಟ್ತಿದ್ದೀನಿ ಅಂತ ನೋಡಿ, ಅದೇ ರೀತಿ ಕಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಸ್ನೇಹಿತರೆ, ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. ನಾನು ಖಂಡಿತ ನೀವು ಕೇಳಿರೋ ರೀತಿಯಲ್ಲೇ ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡೋದು ಮಾಡ್ತೀನಿ ಅನ್ನೋದಕ್ಕಿಂತ ಖಂಡಿತ ಮಾಡೇ ಮಾಡ್ತೀನಿ ಅಂತ ಹೇಳ್ತೀನಿ. ನೋಡಿ, ಇದೇ ರೀತಿ ಸೆಂಟ್ರ್ ಬೆರಳು ಕೆಳಗಡೆ ದಾರ ಹೋಗಿ ತೋರು ಬೆರಳ ಮೇಲೆ ಬಂದು ಹೂವಿಗೆ ಈ ರೀತಿ ನಾಟ್ ಹಾಕಿದ್ರೆ ಅದು ನಾಟ್ ಆಗಿ ಕೂತ್ಕೊಳ್ಳುತ್ತೆ. ಇದೇ ರೀತಿ ಹೂವನ್ನ ಕಟ್ಟಬೇಕು ಕಟ್ಟೋದು. ಯಾವ ಹೂವಾದರೂ ಸರಿ ಈ ರೀತಿ ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಈಸಿ ಕೂಡ ಇದೆ. ಹೂ ಕಟ್ಟೋದೇನು ತುಂಬ ಕಷ್ಟದ ಕೆಲಸ ಅಲ್ಲ, ತುಂಬ ಈಸಿಯಾಗಿರುವಂಥ ಕೆಲಸ. ಈಗಿನ ಜನ್ರೇಷನಲ್ಲಿ ಹೇಗಾಗಿದೆ ಅಂದರೆ ಹೂವು ತೊಗೊಂಬರ್ತಾರಷ್ಟೇ, ಬಿಡಿಸೋದು ಕಟ್ಟೋದು ಹೇಗೆ ಅಂತ ಗೊತ್ತಿರಲ್ಲ. ಕೆಲವರಿಗೆ ಯಾವ ಹೂವಿನ ಗಿಡ ಹೇಗಿದೆ ಅಂತಲೂ ಗೊತ್ತಿರಲ್ಲ. ಹೂ ಕಟ್ಟೋ ಆಸೆ ಆಸಕ್ತಿ ಇರುತ್ತೆ, ಕಟ್ಟೋದಕ್ಕೆ ಬರಲ್ಲ. ಹಾಗಾಗಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಹೂಗಳ ಡಿಸೈನ್ಗಳು ಮಾಡೋದನ್ನು ಸಹ ನನ್ನ ಚಾನಲಲ್ಲಿ ತೋರಿಸಬೇಕು ಅಂತ ಇದ್ದೀನಿ. ಖಂಡಿತ ಮುಂದಿನ ದಿನಗಳಲ್ಲಿ ಹೂಗಳಲ್ಲಿ ಯಾವ್ಯಾವ ರೀತಿ ಡಿಸೈನ್ಸ್ ಮಾಡ್ಬೋದು ಅನ್ನೋದನ್ನು ಸಹ ನೋಡಿಸ್ತೀನಿ ನಾನು. ವಿಡಿಯೋನ ಮಿಸ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿನ ಅಗತ್ಯ ನಮಗೂ ಸಹ ತುಂಬ ಇದೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. Thanks for watching. ಸಿಗೋಣ ಇದೇ ರೀತಿಯ ವಿಡಿಯೋಗಳೊಂದಿಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಸಿಗ್ತಿರ್ತೀನಿ. Thanks for watching. Take care. Bye.